ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಒಂದು ಸುದ್ದಿ ಕೇಳ್ತಾ ಇದ್ದೇವೆ. ನಮ್ಮ ಶಿಷ್ಯವರ್ಗರು ಬಹಳಷ್ಟು ಜನ ಬಂದವರು ನಮ್ಮ ಹತ್ರ ಮಾತಾಡ್ತಾ ಇದ್ರು, ಬಹಳಷ್ಟು ಜನ ದುಃಖದಲ್ಲಿ ಕೇಳ್ಕೊಳ್ತಾ ಇದ್ರು. ಅದರೊಳಗೂ ಒಂದು ಇಬ್ಬರು ಬಂದವರು, ಸ್ವಾಮಿ ಜಿ ಎಸ್ ಟಿ ಬಂದ್ಬಿಟ್ಟಿದೆ ನಮಗೆ, ಜಿ ಎಸ್ ಟಿನಲ್ಲಿ ಸುಮಾರು ಅರವತ್ತೇಳು ಲಕ್ಷ ರೂಪಾಯಿ ಕಟ್ಟಲಿಕ್ಕೆ ಬಂದಿದೆ, ನಾವು ಬದುಕೋದೇ ಕಷ್ಟ, ನಾವು ಸೂಸೈಡ್ ಮಾಡ್ಕೋಬೇಕು ಅಂತಿದ್ದೀವಿ, ಮುಂದೆ ಹಿಂಗೆ ನಮ್ಮದು ಅಂತ ಹಾಗೆ ಅಂತ ಕೇಳ್ತಾ ಇದ್ರು. ಆಮೇಲೆ ನಮ್ಮ ಬೇರೆ ಭಾಗದಿಂದಲೂ ಮಾಧ್ಯಮಗಳಲ್ಲೂ ಸಮೇತ ಕೇಳಿ ನೋಡಿದಾಗ ಈ ತರಕಾರಿ ಮಾರುವಂಥವ್ರಿಗೆ, ಮಾಂಸದ ಅಂಗಡಿ ಇದ್ದಂಥವ್ರಿಗೆ, ಹಾಲಿನ ಅಂಗಡಿ ಇದ್ದಂಥವ್ರಿಗೆ, ಕಾಂಡಿಮೆಂಟ್ಸ್ ಇದ್ದಂಥವ್ರಿಗೆ, ಬೀಡ ಅಂಗಡಿ ಇದ್ದಂಥವ್ರಿಗೆ, ಸಣ್ಣ ಪುಟ್ಟ ಈ ಗಿರಣಿ ಅಂಗಡಿ ಇದ್ದಂಥವ್ರಿಗೆ, ಹಿಟ್ಟಿನ ಗಿರಣಿ ಇದ್ದಂಥವ್ರಿಗೆ, ಅಂದರೆ ಸಣ್ಣ ವರ್ತಕರು ಅಂತ ಒಂದಿಷ್ಟು ಕರಿಬೋದು. ಇಂಥವ್ರು ಎಲ್ಲರಿಗೂ ಸಹ ಒಂದು ನೋಟಿಸ್ ಬಂದಿದೆ, ನೀವು ನಲವತ್ತು ಲಕ್ಷಕ್ಕಿಂತ ನಲವತ್ತು ಲಕ್ಷ, ಅರವತ್ತು ಲಕ್ಷ, ತೊಂಬತ್ತು ಲಕ್ಷ ಹೀಗೆಲ್ಲ ನೀವು ವ್ಯವಹಾರ ಮಾಡಿದ್ದೀರಾ, ನೀವು ಜಿ ಎಸ್ ಟಿ ಮಾಡಲಿಲ್ಲ, ಕಟ್ಟಿಲ್ಲ ಅಂತ. ಬಹಳಷ್ಟು ಜನ ಏನು ತಿಳ್ಕೊಂಡ್ಬಿಟ್ಟಿದ್ದಾರೆ ಅಂದರೆ, ತೊಂಬತ್ತು ಲಕ್ಷ ಕಟ್ಲಿಕ್ಕೆ ಬಂದಿದೆ, ಎಪ್ಪತ್ತು ಲಕ್ಷ ಕಟ್ಲಿಕ್ಕೆ ಬಂದಿದೆ, ನಾವು ಎಲ್ಲಿಂದ ಕಟ್ಟೋದು ಸ್ವಾಮಿ, ನಾವು ನಮ್ಮನ್ನು ಸೇರಿಸಿ ನಮ್ಮ ಆಸ್ತಿ ಮಾರಿದ್ರೂ ಅಷ್ಟು ದುಡ್ಡಿಲ್ಲ ನಮ್ಮ ಹತ್ರ, ನಾವು ಹೆಂಗೆ ಬದುಕೋದು, ಹೀಗೆಲ್ಲ ಕೇಳ್ತಾ ಇದ್ರು. ಗೊಂದಲ ಮಾಡ್ಕೊಂಡ್ಬಿಟ್ಟಿದ್ದೀರಿ ಅಂತ ಅನ್ಸುತ್ತೆ. ನಿಮ್ಗೆ ಯಾರಿಗೂ ಸಹ ಎಪ್ಪತ್ತು ಲಕ್ಷ ಕಟ್ಟಿ, ಒಂದು ಕೋಟಿ ಕಟ್ಟಿ, ತೊಂಬತ್ತು ಲಕ್ಷ ಕಟ್ಟಿ ಅಂತ ನೋಟಿಸ್ ಬಂದಿಲ್ಲ. ನೀವು ಅರ್ಥ ಮಾಡ್ಕೊಳ್ಳಿ, ಗಾಬರಿ ಆಗ್ತಾ ಇದ್ದೀರಿ. ಅಲ್ಲಿ ಈ ಕಮರ್ಷಿಯಲ್ ಟ್ಯಾಕ್ಸಿನ ಅಥವಾ ಜಿ ಎಸ್ ಟಿ ಅಧಿಕಾರಿಗಳದ್ದು ತಪ್ಪಿಲ್ಲ. ಕೇಂದ್ರ ಸರ್ಕಾರ ಎರಡು ಸಾವಿರದ ಹದಿನೇಳರಲ್ಲೇ ಒಂದು ಜಿ ಎಸ್ ಟಿ ಕಾನೂನನ್ನು ತಂದಿದ್ದು ನಿಮ್ಗೆ ಗೊತ್ತಿದೆ. ನಲವತ್ತು ವಾರ್ಷಿಕ ನಲವತ್ತು ಲಕ್ಷದವರೆಗೆ ನೀವು ವ್ಯವಹಾರ ಮಾಡ್ತಾ ಇದ್ದರೆ, ಅದ್ರ ಒಳಗಡೆ ಇದ್ದರೆ ಅವ್ರಿಗೆ ವಿನಾಯಿತಿ ಇದೆ. ನಲವತ್ತು ಲಕ್ಷ ದಾಟಿ ಒಂದೂವರೆ ಕೋಟಿವರೆಗೆ ನೀವು ವ್ಯವಹಾರ ಮಾಡಿದ್ರು ಕೂಡ ಒಂದು ಪರ್ಸೆಂಟ್ ಅಷ್ಟೇ ನೀವು ಜಿ ಎಸ್ ಟಿ ಕಟ್ಟಬೇಕು ಅಂತ ಇರೋದು. ಅದು ಹೇಗೆ ಅಂತಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ನೀವು ಏನು ಪರ್ಚೇಸ್ ಮಾಡ್ತೀರಲ್ಲ ಅದನ್ನು ಕೂಡ ನೀವು ಫೋನ್ ಪೇನಲ್ಲಿ ಮಾಡಬೇಕು, ನೀವು ಅದನ್ನೇ ಚೆಕ್ಕಲ್ಲಿ ಕೊಡಬೇಕು, ಅಂದರೆ ವೈಟಲ್ಲೇ ನೀವು ಕೊಡಬೇಕು ನೀವು ಪರ್ಚೇಸ್ ಮಾಡಿದಾಗ. ಆವಾಗ ನಿಮ್ಗೆ ಒಬ್ಬರು ಆಡಿಟರ್ ಇದ್ದರೆ ಅವ್ರನ್ನ ಕೇಳಿ ಎಲ್ಲ ಗೊಂದಲ ಬಗೆಹರಿಸ್ತಾರೆ. ಆ ಚೆಕ್ಕಲ್ಲಿ ನೀವೇನು ಪರ್ಚೇಸ್ ಮಾಡಿದ್ದೀರಿ, ಪರ್ಚೇಸ್ ಮಾಡಿದ್ದನ್ನ ಟ್ಯಾಕ್ಸನ್ನು ನೀವು ಸೇಲ್ ಮಾಡಿದ ಟ್ಯಾಕ್ಸಲ್ಲಿ ಕಳೆಯಲ್ಪಡುತ್ತೆ. ಕಳೆದ ಮೇಲೆ ಮತ್ತೆ ಎಕ್ಸ್ಟ್ರಾ ನೀವೇನು ಸೇಲ್ ಮಾಡಿದ್ರಿ ಅಷ್ಟನ್ನು ಮಾತ್ರ ಕನ್ಸಿಡರ್ ಮಾಡುತ್ತೆ ವಿನಃ ನೀವೇನು ವ್ಯವಹಾರ ಮಾಡಿದ್ದನ್ನೆಲ್ಲ ಕಟ್ಟಿ ಅಂತ ಯಾವ ಅಧಿಕಾರಿಗಳು ಕೇಳಿಲ್ಲ. ಸುಮ್ಮನೆ ಹಿಡಿ ಶಾಪ ಹಾಕಬೇಡ್ರಿ. ಆಮೇಲೆ ಗೊಂದಲ ಆಗಿ ನೀವೇ ದುಃಖ ದುಮ್ಮಾನಗಳಲ್ಲಿ ಅಯ್ಯೋ ಅವ್ರ ಹತ್ರ ಓಡೋಗೋದು, ಇವ್ರ ಹತ್ರ ಓಡೋಗೋದು, ಏನೇನೋ ಮಾಡ್ತಾ ಇದ್ದೀರಿ. ನೀವು ಹಂಗೆ ಮಾಡಬೇಕಾದ ಅಗತ್ಯ ಇಲ್ಲ, ಏನೂ ತೊಂದರೆ ಇಲ್ಲ. ನೀವೊಂದು ಜಿ ಎಸ್ ಟಿ ರಿಜಿಸ್ಟರ್ ಮಾಡಬೇಕು. ನಿಮ್ಗೆ ಒಂದು ವೇಳೆ ನೀವು ನಲವತ್ತು ಲಕ್ಷದ ಮೇಲೆ ವಹಿವಾಟು ನಿಮ್ಮದು ವರ್ಷಕ್ಕೆ ಆಗ್ತದೆ ಅಂತಾದರೆ ಒಂದು ಜಿ ಎಸ್ ಟಿ ಲೈಸೆನ್ಸ್ ತಗೊಳ್ಳಿ ಅಂತ ಸರ್ಕಾರ ಕೇಳ್ತಾ ಇದೆ. ಇನ್ನೇನಾದ್ರು ಒತ್ತಡ ಇದ್ದರೆ, ಅವ್ರಿಗೇನಾದ್ರು ಮನಸ್ಸಿದ್ರೆ ಸರ್ಕಾರಕ್ಕೆ ಅಥವಾ ವಿತ್ತ ಸಚಿವರಿಗೆ ಏನಾದ್ರು ಗಮನಕ್ಕೆ ಬಂದರೆ ನಲವತ್ತು ಲಕ್ಷ ಇರೋದನ್ನ ಒಂದು ಸ್ವಲ್ಪ ಸ್ಲ್ಯಾಬನ್ನ ಅರವತ್ತು ಎಪ್ಪತ್ತು ಲಕ್ಷಕ್ಕೆ ಮಾಡಿದ್ರೆ ಬಹಳ ಒಳ್ಳೆಯದು ನಿಮಗೆಲ್ಲ. ಅಷ್ಟೇ ಬಿಟ್ಟರೆ ನಿಮ್ಗೆ ವಹಿವಾಟು ಮಾಡಿರೋದನ್ನೆಲ್ಲ ಕಟ್ಟಿ ಅಂತ ಕೇಳಿಲ್ಲ. ನೀವು ನಿಮ್ಗೆ ಗೊತ್ತಿರುವಂಥವ್ರ ಆಡಿಟ್ರ್ ಹತ್ರನೂ, ಸಿ ಎ ಮಾಡಿರ್ತಾರೆ ನೋಡಿ ಅವ್ರಗಳ ಹತ್ರನೂ, ಅಥವಾ ನಿಮ್ಗೆ ಯಾರೋ ಲೆಕ್ಕಪತ್ರ ಗೊತ್ತಿದ್ದವ್ರ ಹತ್ರ ಕೇಳ್ಕೊಳ್ಳಿ. ಸುಮ್ಮನೆ ಗಾಬರಿ ಆಗ್ತಾ ಇದ್ದೀರಿ. ಅಂಥದ್ದು ಏನೂ ತೊಂದರೆ ಕೊಟ್ಟಿಲ್ಲ ನಮ್ಮ ಸರ್ಕಾರ ಆಗಲಿ, ಆಫೀಸರ್ಸ್ ಆಗಲಿ. ಇನ್ನೂ ಯಾವುದೂ ನಿಮಗೆ ಕಟ್ಟಿ ಅಂತ ಬಂದಿರೋದಲ್ಲ ಆ ನೋಟಿಸ್ ಅದು. ನೀವು ಗಮನ ಹರಿಸ್ಕೊಳ್ಳಿ. ಒಂದು ವೇಳೆ ಕಟ್ಟಿ ಅಂತ ಬಂದಿದ್ರೂ ಕೂಡ ಅದನ್ನ ಲೆಕ್ಕಪತ್ರಗಳನ್ನು ನೀವು ಸರಿ ಮಾಡ್ಕೋಬೇಕು. ಸೇಲ್ ಮಾಡಿರೋದನ್ನು ತೋರಿಸ್ಬೇಕು, ಪರ್ಚೇಸ್ ಮಾಡಿರೋದನ್ನು ತೋರಿಸ್ಬೇಕು, ನಿಮ್ಮ ವಹಿವಾಟು ಎಷ್ಟಾಗಿದೆ ಅನ್ನೋದನ್ನು ತೋರಿಸ್ಬೇಕು. ಭಾಳಷ್ಟು ಜನ ನಮಗೆ ಯಾವುದೂ ಬೇಡಪ್ಪ, ಫೋನ್ ಪೇನೂ ಬೇಡ, ವ್ಯವಹಾರನೂ ಬೇಡ ಅಂತ ಹೇಳೆಲ್ಲ ಬಾಗ್ಲಾಕೊಂಡು ಕೂತಿದ್ದೀರಿ. ಈ ಥರದ್ದು ಯಾಕೆ ನೀವು ಗಾಬರಿ ಆಗಿದ್ದೀರಿ? ಧೈರ್ಯ ತಗೊಳ್ಳಿ, ಅಂಥದ್ದೇನೂ ಆಗಿಲ್ಲ, ಧೈರ್ಯವಾಗಿರಿ.